ನಮಸ್ಕಾರ ಸ್ನೇಹಿತರೆ, ನಾನು shilpa ಸಿಟಿ ಕನಕಪುರ. ಇಂದಿನ ವಿಡಿಯೋದಲ್ಲಿ ರಾಗಿ ಗಂಜಿ ಅಥವಾ ರಾಗಿ ಮಾಲ್ಟ್ ಮಾಡುವುದರ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ರಾಗಿ ಮಾಲ್ಟ್ ಪೌಡರ್ ಅನ್ನು ಮನೆಯಲ್ಲೇ ಮಾಡಿಕೊಂಡಿರುವೆ. ಈ ರಾಗಿ ಮಾಲ್ಟ್ ಪೌಡರ್ಗೆ ಮೊದಲು ರಾಗಿಯನ್ನು ತೊಳೆದು ಒಣಹಾಕಿ ನಂತರ ಈ ರಾಗಿಗೆ ಆರು ತರಹದ ಸಿರಿಧಾನ್ಯಗಳನ್ನು ಸುಮಾರು ನಲವತ್ತಕ್ಕಿಂತ ಹೆಚ್ಚು ಕಾಳುಗಳನ್ನು ಹುರಿದು ರಾಗಿಯೊಂದಿಗೆ ಬೆರೆಸಿ ಪುಡಿ ಮಾಡಿಟ್ಟುಕೊಂಡಿರುವೆ. ರಾಗಿ ಮಾಲ್ಟ್ ಪೌಡರ್ ಬೇಕಾಗಿರುವವರು ಆರ್ಡರ್ ಮಾಡಿದರೆ ಕಳಿಸುವ ವ್ಯವಸ್ಥೆ ಕೂಡ ಇದೆ. ಸ್ಕ್ರೀನ್ ಮೇಲಿರುವ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿದರೆ ರಾಗಿ ಮಾಲ್ಟ್ ಪೌಡರ್ ಅನ್ನು ತಲುಪಿಸುತ್ತೇವೆ. ರಾಗಿ ಗಂಜಿ ಅಥವಾ ಮಾಲ್ಟ್ ಅನ್ನು ಮಾಡುವ ವಿಧಾನದ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಎರಡರಿಂದ ಮೂರು ಚಮಚ ರಾಗಿ ಮಾಲ್ಟ್ ಪೌಡರ್ ಹಾಕಿ, ನಂತರ ಎರಡು ದೊಡ್ಡ ಲೋಟದಲ್ಲಿ ಅಥವಾ ಒಂದು ಲೀಟರ್ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಬೆರೆಸಿ ಚೆನ್ನಾಗಿ ಗಂಟುಗಳಿಲ್ಲದ ಹಾಗೆ ಕದಡಿ, ನಂತರ ಒಲೆ ಮೇಲಿಟ್ಟು ಬಿಸಿ ಮಾಡಿ. ಈ ರಾಗಿ ಗಂಜಿ ಕುದಿಯಲು ಪ್ರಾರಂಭಿಸಿದಾಗ ಸ್ಟವ್ ಆಫ್ ಮಾಡಿ ಗಂಜಿ ತಣ್ಣಗಾಗಲು ಬಿಡಿ, ನಂತರ ಉಪಯೋಗಿಸಿ. ರಾಗಿ ಮಾಲ್ಟ್ ಪೌಡರ್ ಜೊತೆಗೆ ಮನೆಯಲ್ಲೇ ಮಾಡಿದ ಇನ್ನೂ ಹಲವು ಹೋಮ್ ಮೇಡ್ ಮಸಾಲ ಪೌಡರ್ಗಳು ಕೂಡ ಲಭ್ಯವಿದೆ. Ragi malt powder, sambar powder, bisibelebath powder, vangibath powder, ಧನಿಯಾ ಪುಡಿ, ಮೆಣಸಿನ್ಕಾಯಿ ಪುಡಿ, ಗರಂ ಮಸಾಲ ಪುಡಿ ಬೇಕಾಗಿರುವವರು ಆರ್ಡರ್ ಮಾಡಿದರೆ ಕಳಿಸಿಕೊಡುವ ವ್ಯವಸ್ಥೆ ಕೂಡ ಇದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.